ಹಾಂ, ಮುಂಚೆ ಎಲ್ಲ ನಾಲಿಗೆ ಕೋಟಿಂಗ್ ಇರೋದಲ್ವಾ, ನಾಲಿಗೆ ಬೆಳ್ಳಗಿರೋದು?
ಹ್ಞೂ ರೀ.
ಕ್ಲಿಯರ್ ಆಗಿದೆ ಈಗ.
ಹ್ಞೂ ರೀ.
ಈಗ ಹಶುವೆಲ್ಲ ಚೆನ್ನಾಗಿ ಆಗ್ತಾ ಇದೆ.
ಹಸಿವು ಆಕತ್ರಿ.
ಹಶು ಆಗ್ತಿದೆ, ಊಟ ಚೆನ್ನಾಗಿ ಮಾಡ್ತಿದ್ದೀರಿ.
ಹ್ಞೂ ರೀ.
ಅದು ಊಟದಲ್ಲಿ ಮದ್ದಿನ ಪ್ರಯೋಗ ಆಗಿದೆ ಅಂತೇಳಿ ನೀವು ಮೆಡಿಸಿನ್ ತಗೊಂಡೋಗಿದ್ರಿ ಅಲ್ವಾ?
ಹ್ಞೂ ರೀ, ಹ್ಞೂ ರೀ.
ಹಾಂ, ಎಷ್ಟು ದಿನ ಆಯ್ತು ಈಗ ಬಂದೋಗಿ ನೀವು?
ಒಂದು 2 ತಿಂಗಳು ಔಷಧ ತೊಗೊಂಡ್ರಿ.
2 ತಿಂಗಳ ಔಷಧಿ ತಗೊಂಡಿದ್ದೀರಿ.
ಹ್ಞೂ ರೀ.
ಈಗ ಚೆನ್ನಾಗಿ ಊಟ ಸೇರ್ತಾ ಇದೆ?
ಹ್ಞೂ, ಒಂದು 40% ಗುಣ ಅನ್ಸೈತಿ.
40% ಇಂಪ್ರೂವ್ಮೆಂಟ್ ಇದೆಯಾ?
ಹ್ಞೂ ರೀ, ಹ್ಞೂ ರೀ.
ಆಮೇಲೆ ಸ್ಟ್ರೆಂತ್ ಅನಿಸ್ತಾ ಇದೆ, ಎಲ್ಲ ಕೆಲಸ ಮಾಡ್ತಾ ಇದ್ದೀರಿ?
ಹ್ಞೂ ರೀ.
ಆ್ಯಕ್ಟಿವ್ ಆಗಿದ್ದೀರಿ?
ಹ್ಞೂ ರೀ.
ಹೌದಲ್ಲ?
ಹ್ಞೂ ರೀ.
ನಿಜ ಅಲ್ಲ?
ಹ್ಞೂ ರೀ.
ಹಾಂ, ಡಾಕ್ಟ್ರು ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರೇನು?
ಏನು ಸರ?
ಡಾಕ್ಟ್ರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರ?
ಹಂಗೇನಿಲ್ಲ ರೀ, ನಮ್ಮ ಅನ್ಸಿದ್ದು ಹೇಳಾಕತ್ತೀನಿ.
<laughs> ಅನ್ಸಿದ್ದು ಹೇಳ್ತಾ ಇದ್ದೀರಲ್ಲ ಒಟ್ಟು. ಊಟದಲ್ಲಿ ಮದ್ದು ಅದೆಲ್ಲ ಅದು ಕೆಲವರು ಮೂಢನಂಬಿಕೆ ಹಾಗೆ ಹಿಂಗೆ ಅಂತ ಹೇಳ್ತಾರೆ.
ಇಲ್ಲ, ಈಗ ನನಗಾಗಿದ್ದು ಮತ್ತು ಅದು
ಎಲ್ಲ ಟೆಸ್ಟ್ಗಳು ಮಾಡಿಸಿದ್ರಿ ನೀವು?
ಹ್ಞೂ ರೀ.
ಹೌದಾ? ಎಲ್ಲ ನಾರ್ಮಲ್ ಇದ್ದು, ಎಲ್ಲ ಮೆಡಿಸಿನ್ ತಗೊಂಡ್ರಿ?
ಹಾಂ, ಎಲ್ಲ ತೊಗೊಂಡಿದ್ದೆ. ಮತ್ತು ನಿಮ್ಮಲ್ಲಿ ಇಲ್ಲಿ ಔಷಧ ತೊಗೊಂಡ್ಮ್ಯಾಗ ಒಂದು 30-40% ಅನುಕೂಲ ಆಗೈತೆ.
ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ರೀ.
ಮುಂಚೆ ಇಂಪ್ರೂವ್ಮೆಂಟ್ ಆಗಿತ್ತಾ ಬೇರೆ ಕಡೆ ಎಲ್ಲ ಮೆಡಿಸಿನ್ ತಗೊಂಡಾಗ?
ಇಲ್ಲ ರೀ.
ಇಲ್ಲಲ್ಲ?
ಹ್ಞೂ ರೀ.
ಓಕೆ, ಖುಷಿ ಇದೆಯಲ್ಲ?
ಹ್ಞೂ ರೀ.
ಊಟದಲ್ಲಿ ಮದ್ದಿರ ಅಂಥವರಿಗೆ ಮೆಡಿಸಿನ್ಸು ಚೆನ್ನಾಗಿ ಕೆಲಸ ಮಾಡ್ತದೆ ಅಂತ, ಹೌದಲ್ಲ?
ಹಾಂ, ಮಾಡ್ತೈತೆ ರೀ. ಹ್ಞೂ ರೀ, ಹ್ಞೂ ರೀ.
Okay, thank you very much sir. ಯಾವ ಊರು ನಿಮ್ಮದು?
ನಮ್ದು ಹುಬ್ಬಳ್ಳಿ ರೀ.
ಹುಬ್ಳಿ ಅಲ್ಲ?
ಹ್ಞೂ ರೀ.
ನಿಜ ಹೇಳ್ತಿದ್ದಾರಾ?
ಹ್ಞೂ ರೀ.
ಅಪ್ಪಾಜಿ ಅಲ್ಲ?
ಹಾಂ ಸರ್.
ಇಂಪ್ರೂವ್ಮೆಂಟ್ ಇದೆಯಲ್ಲ, ಚೇಂಜಸ್ ಇದೆ?
ಹ್ಞೂ ರೀ.
Okay, thank you sir.
ಹ್ಞೂ.